ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಪಂಚಮಸಾಲಿ ಪ್ರತಿಭಟನೆ. ಲಿಂಗಾಯತ ಪಂಚಮಸಾಲಿ ಸಮುದಾಯದ ಪ್ರಮುಖ ಹಾಗೂ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಉಚ್ಚಾಟಿಸಿರುವುದನ್ನು ಖಂಡಿಸಿ ಕುಷ್ಟಗಿ ತಾಲೂಕು ಪಂಚಮಸಾಲಿ ಸಮುದಾಯದಿಂದ ಮಂಗಳವಾರ ಪ್ರತಿಭಟನೆ ನಡೆಯಿತು. ನಗರದ ಕಾರ್ಗಿಲ್ ಯೋಧ ಮಲ್ಲಯ್ಯ ವೃತ್ತದಲ್ಲಿ ಪಂಚಮಸಾಲಿ ಸಮುದಾಯದ ತಾಲೂಕು ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಬಳುಟಗಿ ಅವರ ನೇತೃತ್ವದಲ್ಲಿ ಸಮುದಾಯದ ನೂರಾರು ಜನ ಹಿರಿಯರು, ಯುವಕರು ಸಮಾವೇಶಗೊಂಡರು. ಬಳಿಕ ಬಸ್ ನಿಲ್ದಾಣ ಮಾರುತಿ ವೃತ್ತದ ಮೂಲಕ ಬಸವೇಶ್ವರ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಬಸನಗೌಡ ಯತ್ನಾಳ್ ಅವರನ್ನು 6 ವರ್ಷಗಳ ಕಾಲ ಉಚ್ಚಾಟಿಸಿದ ಬಿಜೆಪಿ ವರಿಷ್ಠರ ಕ್ರಮದ ವಿರುದ್ಧ ಖಂಡಿಸಿದರು. ಇದಕ್ಕೆ ಕಾರಣರಾದ ಬಿಎಸ್ ಯಡಿಯೂರಪ್ಪ ಹಾಗೂ ಅವರ ಮಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ಮಾಡಿ 2 ಗಂಟೆಗಳ ಕಾಲ ಪಂಚಮಸಾಲಿ ಸಮುದಾಯದ ತಾಲೂಕು ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಬಳುಟಗಿ, ವೀರೇಶ್, ವಕೀಲ ಮಹಾಂತೇಶ್ ಕುಷ್ಟಗಿ, ರುದ್ರಗೌಡ ಇತರರು ಮಾತನಾಡಿ, ವಿಧಾನಸೌಧದಲ್ಲಿ ಸರ್ವ ಸಮಾಜದ ಪರವಾಗಿ ಮಾತನಾಡುವ ಹಿಂದುತ್ವದ ಮುಂಚೂಣಿ ನಾಯಕನಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಕ್ರಮವನ್ನು ಖಂಡಿಸಿದರು. ಯತ್ನಾಳ್ ಅವರು ನಿಷ್ಠುರತೆ ಮತ್ತು ನೇರವಾಗಿ ಮಾತನಾಡಿ ಸತ್ಯಕ್ಕೆ ಹತ್ತಿರವಾದವರು. ಅಂಥವರನ್ನು ಪಕ್ಷ ಉಚ್ಚಾಟನೆ ಮಾಡಿರುವುದು ದೊಡ್ಡ ಆಘಾತವಾಗಿದೆ. ಇಂತಹ ಘಟನೆಯನ್ನು ಸಮಾಜ ಎಂದಿಗೂ ಸಹಿಸುವುದಿಲ್ಲ. ನಮ್ಮ ಸಮಾಜ ಯಾವಾಗಲೂ ಯತ್ನಾಳ್ ಜೊತೆಗೆ ಬೆಂಬಲವಾಗಿ ಇರುತ್ತದೆ. ಯತ್ನಾಳ್ ಅವರ ಉಚ್ಚಾಟನೆಯಿಂದ ಪಕ್ಷಕ್ಕೆ ದೊಡ್ಡ ನಷ್ಟವಾಗಲಿದೆ. ಬಿಜೆಪಿ ಪಕ್ಷದ ವರಿಷ್ಠರು ಕೂಡಲೇ ಕ್ರಮವನ್ನು ಹಿಂಪಡೆಯಬೇಕು. ಉಚ್ಚಾಟನೆ ಹಿಂದೆ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಮಗ ವಿಜಯೇಂದ್ರದ್ದೇ ಕೈವಾಡವಿದೆ. ಅವರ ವಿರುದ್ಧವೇ ಕ್ರಮಕ್ಕಾಗಬೇಕು ಎಂದು ಒತ್ತಾಯಿಸಿದರು.
ಬೇಕು. ನಿಷ್ಠತೆ ಇದ್ರೆ ಮಾತ್ರ ಅವತ್ತು ಪಕ್ಷ ಬೆಳಿತೈತೆ. ಇವತ್ತು ಒಂದು ಕುಟುಂಬ ರಾಜಕಾರಣ, ನಾವ್ ಹೇಳ್ತೀವಿ ಎಲ್ಲರೂ ಕುಟುಂಬ ರಾಜಕಾರಣ ಅಂತ. ಕುಟುಂಬ ರಾಜಕಾರಣ ಇವತ್ತು ನಾನು ಆಗ್ಬೇಕು, ನನ್ನ ಮಕ್ಕಳು ಆಗ್ಬೇಕು, ನನ್ನ ಮೊಮ್ಮಕ್ಕಳು ಆಗ್ಬೇಕು, ಮರಿ ಮೊಮ್ಮಕ್ಕಳು ಆಗ್ಬೇಕಪ್ಪ ಅಂದ್ರೆ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತವಾದ ಜನ, ನಿಷ್ಠಾವಂತ ವ್ಯಕ್ತಿ ಅವ್ರು ಏನ್ ಮಾಡ್ಬೇಕು ಹೇಳಿ, ನೀವು ಹೇಳಿ.
ನೀವೇ ಹೇಳಿ ಇವತ್ತು. ಯಾಕಂದ್ರೆ ನಿಷ್ಠಾವಂತರಿಗೆ ಇವತ್ತು ಬೆಲೆ ಇಲ್ದಲೆ ಆಗಿದೆ ರಾಜಕೀಯದೊಳಗ. ನಿಷ್ಠಾವಂತ ವ್ಯಕ್ತಿಗೆ ಬೆಲೆ ಇಲ್ದಗೈತೆ ಐತೆ ಇವತ್ತು ಕಾಲದೊಳಗ. ಬಾಲ ಬಡಕರಿಗೆ ಇವತ್ತೆಲ್ಲ ಲಪುಟರಿಗೆ ಇವತ್ತು ಅವ್ರಿಗೆ ಪ್ರಶಂಸನಾಗಿ ಅವ್ರು ಕಾಣ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬಸವಗೌಡ ಪಾಟೀಲ್ ಒಬ್ಬ ವ್ಯಕ್ತಿ ಇವತ್ತು ನಿಷ್ಠುರವಾಗಿ ಹೋರಾಡೋದಕ್ಕೆ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ. ಈಗ ಮಾನ್ಯ ಈಶ್ವರಪ್ಪರವನು ಸಹಿತವಾಗಿ ಅವರು ಮೊದಲಿಂದಲೂ ಒಂದು ಬಿಜೆಪಿಯಲ್ಲಿ ಬಂದಂತ ವ್ಯಕ್ತಿ, ಒಂದು ಹೋರಾಟ ಮಾಡಿದಂತ ವ್ಯಕ್ತಿ, ಆತನು ಇವತ್ತು ಹೊರ ಹಾಕಿದ್ದು ಇವತ್ತು ದುರ್ದೈವ, ಅವ್ರ ದುರ್ದೈವಲ್ಲ, ಇವತ್ತು ಬಿಜೆಪಿ ದುರ್ದೈವ ಅಂತ ಹೇಳ್ಬೇಕಾಗತ್ತೆ ಇವತ್ತಿನ ದಿವಸ. ಇವತ್ತು ಅನ್ಯಾಯ ಆಗಿದ್ದು ಬಸನಗೌಡರಿಗೆಲ್ಲ, ಈಶ್ವರಪ್ಪಗೆಲ್ಲ, ಶಿವಪ್ಪನವರಿಗೆಲ್ಲ ಇವತ್ತು ಆಗಿದ್ದು ಅನ್ಯಾಯ ಆಗಿದ್ದು, ಅದು ತೊಂದರೆ ಆಗೋದು ಬಿಜೆಪಿಗೆ. ಇವತ್ತು ಬಿಜೆಪಿ ಅವ್ರು ಏನಪ್ಪಾ ಅಂದ್ರೆ ಇನ್ನು ಅರ್ಥಕೊಳ್ಬೇಕಾಗೈತೆ, ಬಿಜೆಪಿ ನಾಯಕರು ಈ ತಿಳ್ಕೊಳ್ಬೇಕಾಗೈತೆ. ಮುಂದಿನ ದಿನದಲ್ಲಿ ಈ ತಪ್ಪು ತಿದ್ಕೊಂಡ್ರೆ ಮಾತ್ರ ಬಿಜೆಪಿ ಮುಂದಿನ ದಿನದಲ್ಲಿ ಏನಾದ್ರೂ
ಎಲ್ಲಾ ಲಿಂಗಾಯತ್ ಸಮಾಜದವರಿಗೂ ಬಹಳ ನೋವಿನ ಸಂಗತಿ. ನಮ್ಮ ಬಿಜೆಪಿ ಪಕ್ಷದ ಮೂಲ ತತ್ವ ಸಿದ್ಧಾಂತ ಏನು? ಅಟಲ್ಜಿ ಅವರು, ಎಲ್.ಕೆ. ಅಡ್ವಾಣಿ ಅವರು ಕಟ್ಟಿರ್ತಕ್ಕಂಥ ಈ ಪಕ್ಷದ ಮೂಲ ತತ್ವ ಸಿದ್ಧಾಂತ ಭ್ರಷ್ಟಾಚಾರ ಹಾಗೂ ಕುಟುಂಬ ರಾಜಕಾರಣವನ್ನ ಇಡೀ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಬುಡ ಸಮೇತ ಕಿತ್ತೆಸೆಯಬೇಕಂತೇಳಿ ದೇಶದ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಅವರು ಮಾತನಾಡ್ತಾರೆ, ಕಾಂಗ್ರೆಸ್ ವಿರುದ್ಧ ಟೀಕೆ ಮಾಡ್ತಾರೆ ಭ್ರಷ್ಟಾಚಾರ ಹಾಗೂ ಕುಟುಂಬ ರಾಜಕಾರಣ ವಿರುದ್ಧ. ಅದೇ ಕರ್ನಾಟಕದ ಬಿಜೆಪಿಯಲ್ಲಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಭ್ರಷ್ಟಾಚಾರ ಹಾಗೂ ಕುಟುಂಬ ರಾಜಕಾರಣದ ಮಹಾನ್ ಪಿತಾಮರ ಮಾತು ಕೇಳಿ ಹಿಂದುತ್ವದ ಫೈರ್ ಬ್ರಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಇವತ್ತು ಉಚ್ಚಾಟನೆ ಮಾಡಿದ್ದು ಅತ್ಯಂತ ಖಂಡನೀಯ. ಇದೇ ರೀತಿ ಕರ್ನಾಟಕದ 40 ವರ್ಷದ ಬಿಜೆಪಿ ಇತಿಹಾಸದಲ್ಲಿ ಯಡಿಯೂರಪ್ಪನವರು ಸಾಕಷ್ಟು ಹಿಂದೂ ಪರ ಹಾಗೂ ಬಿಜೆಪಿ ಪರ ನಿಷ್ಠಾವಂತರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಅಂದಿನ ಬಿಬಿ ಶಿವಪ್ಪ, ಬಸವರಾಜ್ ಪಾಟೀಲ್ ಸೇಡಂ ಹಾಗೂ ಅನಂತಕುಮಾರ್ ಹೆಗಡೆ ಹಾಗೂ ಇತ್ತೀಚಿನ ಪ್ರತಾಪ್ ಸಿಂಹ ಅವರನ್ನ ಹಾಗೂ ಸಿಟಿ ರವಿ ಅವರನ್ನ ಒಬ್ಬ ಹಿಂದುಳಿದ ವರ್ಗದ ನಾಯಕರು ತಮ್ಮ ಜೊತೆ ಅಂದಿನ ಕಷ್ಟ ಕಾಲದಲ್ಲಿಯೂ ಬಿಜೆಪಿ ಕಟ್ಟಿದ್ರಲ್ಲಿ ಒಬ್ಬರಾಗಿರ್ತಕ್ಕಂಥ ಕೆ.ಎಸ್. ಈಶ್ವರಪ್ಪರನ್ನು ಮೂಲಗುಂಪು ಮಾಡಿದ್ರಿ. ತಮ್ಮ ಮಗನ ರಾಜ್ಯದ ಪಟ್ಟಾಭಿಷೇಕಕ್ಕೆ ಏನು ಅಡೆತಡೆ ಮಾಡ್ತಾರಲ್ಲ ಒಳ್ಳೆ ನಿಷ್ಠಾವಂತ ನಾಯಕರು, ಅವರನ್ನ ಮೂಲೆಗುಂಪು ಮಾಡ್ತಲೇ ಬಂದ್ರಿ. ಈಗ ಯಡಿಯೂರಪ್ಪನವರು ತನ್ನ ಮಗನನ್ನ ಮುಂದಿನ ಬಾರಿ ಮುಖ್ಯಮಂತ್ರಿ ಮಾಡಲೇಬೇಕೆಂಬ ಹಠಕ್ಕೆ ಬಿದ್ದು ಬಿಜೆಪಿಯನ್ನ ಕರ್ನಾಟಕದಲ್ಲಿ ನಿರ್ನಾಮ ಮಾಡಲು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನಂತರ ಈ ರಾಜ್ಯದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 20,000 ರಿಂದ 30,000 ಓಟ್ ತರ್ತಕ್ಕಂಥ ಒಬ್ಬ ಜನಪ್ರಿಯ ನಾಯಕ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋ ತಪ್ಪಾಗಲಿಕ್ಕಿಲ್ಲ. ಅಂತ ಮಹಾನ್ ನಾಯಕರನ್ನ ಈ ಯಡಿಯೂರಪ್ಪ ವಿಜೇಂದ್ರ ಅವರ ಮಾತು ಕೇಳಿ ಉಚ್ಚಾಟನೆ ಮಾಡಿದ್ದು ಅತ್ಯಂತ ಖಂಡನೀಯ. ನಮ್ಮ ಕೂಡಲ ಸಂಗಮದ ಶ್ರೀಗಳು ಏನು ಆದೇಶ ಮಾಡ್ಯಾರ, ಏಪ್ರಿಲ್ 10ರ ಒಳಗಾಗಿ ಈ ಉಚ್ಚಾಟನೆ ಆದೇಶವನ್ನು ಮರಳಿ ಪಡೆದು ನಮ್ಮ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮರಳಿ ಬಿಜೆಪಿ ಪಕ್ಷಕ್ಕೆ ಕರ್ಕೊಂಡು ಅವರ ನಾಯಕತ್ವ ಕೊಟ್ರೆ, ಅವರಿಗೆ ವಿರೋಧ ಪಕ್ಷ ನಾಯಕತ್ವ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ರೆ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಜಯಗಳಿಸುವಲ್ಲಿ ಯಾವುದೇ ಸಂದೇಹವಿಲ್ಲ.
ಅದೇ ರೀತಿಯಾಗಿ ಬಸನಗೌಡರನ್ನ ನೀವು ಯಾವ ಕಾರಣಕ್ಕೆ ನೀವು ಉಚ್ಚಾಟನೆ ಮಾಡಿದ್ರಿ? ಯಡಿಯೂರಪ್ಪನವ್ರ ಮಾತೊಂದೇ ಕೇಳಬೇಡ್ರಿ. ರಾಜ್ಯದ ಹಲವಾರು ನಿಷ್ಠಾವಂತ ಬಿಜೆಪಿಯ ನಾಯಕರು.
ಈ ವೇಳೆ ಸಮಾಜದ ಮುಖಂಡರಾದ ನಿಂಗಪ್ಪ ಮಂಗಳೂರು, ಶರಣಪ್ಪ ಜಿಗೇರಿ, ಶಿವಸಂಗಪ್ಪ ಬಿಜ್ಕಲ್, ವೀರೇಶ್ ತುರ್ಕಾಣಿ, ಶಂಕರಗೌಡ್ರು, ಬಸವರಾಜ್ ಹೊರಪ್ಯಾಟಿ, ಶೇಖರ್ ಹೊರಪ್ಯಾಟಿ, ಶರಣು ಹವಾಲ್ದಾರ್, ರುದ್ರಗೌಡ, ಶಿವಪ್ಪ ಗೆಜ್ಜಲ್ಗಟ್ಟಿ, ಸಿದ್ದರಾಮಪ್ಪ ಕೌದಿ, ಚನ್ನಬಸಪ್ಪ ನಾಯಕವಾಡಿ ಹಾಗೂ ವಕೀಲ ಸಂಘದಿಂದ ವೀರೇಶ್ ನಾಲತ್ವಾಡ್, ಸಂಗನಗೌಡ ಪಾಟೀಲ್, ಪ್ರಭುರಾಜ್ ಸೂಡಿ, ಸಂಗಮೇಶ್ ಕಂದಗಲ್, ಸುರೇಶ್ ಕೌದಿ, ಶಿವು ಸೂಡಿ, ಸತೀಶ್ ಬ್ಯಾಳಿ, ಶಿವು ನಂದಿಹಾಳ್, ಸೋಮು ಪುರದ್, ರವಿಕುಮಾರ್, ಮಲ್ಲು, ಶಶಿ ಸೇರಿದಂತೆ ತಾಲೂಕಿನ ಹನುಮಸಾಗರ, ಟೆಂಗುಂಟಿ, ಹೂಲಗೇರಿ, ತಳವಗೇರಿ, ಕಂದಕೂರು, ಕೆ ಗೋನಾಳ್, ಬಿಸ್ಕಲ್ ಮತ್ತಿತರ ಹಳ್ಳಿಗಳಿಂದ ಪಂಚಮಸಾಲಿ ಸಮುದಾಯದ ಯುವಕರು ಭಾಗವಹಿಸಿದ್ದರು. ಈ ಮಧ್ಯೆ ಬಸನಗೌಡ ಯತ್ನಾಳ್ ಉಚ್ಚಾಟನೆಗೆ ಕಾರಣರಾದ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಪಂಚಮಸಾಲಿ ಕೆಲ ಯುವಕರು ಚಪ್ಪಲಿಯಿಂದ ಹೊಡೆದರೆ, ಇನ್ನು ಕೆಲವರು ಬೆಂಕಿ ಹಚ್ಚುವುದರ ಮುಖಾಂತರ ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆಲ್ಲ ಅವಕಾಶ ಇಲ್ಲ ಎಂದು ಪೊಲೀಸರು ತಡೆಯಲು ಯತ್ನಿಸಿದರೂ ಸಮಾಜದ ಯುವಕರ ಆಕ್ರೋಶದ ಮುಂದೆ ಪೊಲೀಸರ ವಿನಂತಿ ಫಲ ಕೊಡಲಿಲ್ಲ. ಗಂಟೆಗಟ್ಟಲೆ ಪ್ರತಿಭಟನೆ ನಡೆದ ಹಿನ್ನೆಲೆ ರಸ್ತೆಯುದ್ದಕ್ಕೂ ನೂರಾರು ಬಸ್, ಲಾರಿ, ಕಾರು ಮತ್ತಿತರ ವಾಹನಗಳು ನಿಂತಿದ್ದವು. ದೂರದ ಊರುಗಳಿಗೆ ತೆರಳಬೇಕಿದ್ದ ಪ್ರಯಾಣಿಕರು ಪರದಾಡಬೇಕಾಯಿತು.